Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಣಗಿರುವಂತಹ ಇಸ್ಕಿದ ಬೇಳೆ ಸಾಂಬಾರನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ರಾತ್ರಿ ನಾನು ಈ ಬೋವಲಷ್ಟು ಒಣಗಿರುವಂತಹ ಇಸ್ಕಿದ ಬೇಳೆನ ನಾನು ರಾತ್ರಿ ನೆನೆ ಹಾಕಿದ್ದೆ. ನೋಡಿ ಎಷ್ಟು ಆಗಿದೆ ಇಸ್ಕಿದ ಬೇಳೆ, ಚೆನ್ನಾಗಿ ನೆಂದಿದೆ. ರಾತ್ರಿ ನೆನೆಸಿದ್ದು. ಇದು ನಾನು ದೋಸೆ ಮತ್ತು ಮುದ್ದೆ ಅನ್ನಕ್ಕೆ ಮಾಡ್ತಾಯಿದ್ದೀನಿ. ಈಗ ದೋಸೆ ಮಾಡ್ತಾಯಿದ್ದೀನಿ ಬೆಳಗ್ಗೆ, ಅದರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಒಣಗಿರುವಂಥ ಇಸ್ಕಿದ ಬೇಳೆ. ನಿನ್ನೆ ಊರಿಂದ ಕೊಟ್ಟು ಕಳಿಸಿದ್ರು, ಅದನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ ಸಾಂಬಾರು. ಈಗ ಈ ಇಸ್ಕಿದ ಬೇಳೆನ ನೀಟಾಗಿ ತೊಳೆದು ಒಂದು ಬೌಲ್ಗೆ ಇಟ್ಕೊಳ್ಳೋಣ. ನೋಡಿ, ಆ ಚಿಕ್ಕ ಬೌಲಷ್ಟು ನಾವು ನೆನೆ ಹಾಕಿದರೆ ಇಷ್ಟು ಇಸ್ಕಿದ ಬೇಳೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇಸ್ಕಿದ ಬೇಳೆ ಸಾಂಬಾರು. ಒಣಗಿರೋದು ಕೂಡ ನಾವು ಒಣಗಿಸಿ ಇಟ್ಟುಬಿಡ್ತಾರೆ ಹಳ್ಳಿ ಕಡೆ, ಅವರು ನಮಗೂ ಕೊಟ್ಟು ಕಳಿಸಿದ್ರು, ಅದನ್ನು ನಾನು ಮಾಡ್ತಾಯಿದ್ದೀನಿ. ನಮ್ಮ ಹೊಲದಲ್ಲೇ ಬೆಳೆದಿರುವಂಥ ಅವರೆಕಾಯಿದಿದು ಇಸ್ಕಿದ ಬೇಳೆ. ಈಗ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ನೋಡಿ, ನಾನು ಒಂದು ಮೂರು ಲವಂಗ ತೆಗೆದುಕೊಂಡಿದ್ದೀನಿ, ಒಂದಿಷ್ಟೇ ಇಷ್ಟು ಚಕ್ಕೆ ತೆಗೆದುಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಸಣ್ಣ ಈರುಳ್ಳಿ ಇದಕ್ಕೆ ಒಂದು ಮೂರನ್ನು ಸ್ಟವ್ ಮೇಲೆ ನೋಡಿ ಸುಟ್ಕೊಂಡು ಇಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಒಂಬತ್ತು ಒಣಮೆಣಸಿನ್ಕಾಯಿ ಇದು ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಟಿದ್ದೀನಿ. ಮತ್ತು ಇದು ಹಸಿ ಕೊಬ್ಬರಿ ಇಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ಮಿಕ್ಸ್ ಮಸಾಲೆ ಪುಡಿ ಮೂರುವರೆ ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಯಾವುದು ಮಿಕ್ಸ್ ಮಸಾಲೆ ಇರುತ್ತೋ ಆ ಮಿಕ್ಸ್ ಮಸಾಲೆನೇ ತೆಗೆದುಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಮತ್ತು ಕಾಲು ಸ್ಪೂನಷ್ಟು ಅರಿಶಿಣವನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ಮಿಕ್ಸಿ ಜಾರಿಗೆ ಕೊಬ್ಬರಿನ ಹಾಕ್ಕೊಳ್ಳೋಣ, ಮತ್ತು ಲವಂಗ ಚಕ್ಕೆ ಕೂಡ ಹಾಕ್ಕೊಳ್ಳೋಣ, ಮತ್ತು ಒಂಬತ್ತು ಒಣಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡಿರೋದು ಕೂಡ ಹಾಕ್ಕೊಳ್ಳೋಣ. ಈಗ ಈ ಮೂರನ್ನು ಮಿಕ್ಸ್ ಮಾಡೋಣ. ಯಾಕೋ ಗಂಟ್ಲು ಇನ್ಫೆಕ್ಷನ್ ಆಗಿದೆ ಕಣ್ರಿ, ಅದರಿಂದ ನನಗೆ ಗಂಟ್ಲು ಮಾತಾಡೋಕ್ಕೆ ಆಗ್ತಾಯಿಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕ್ತೀರ ಮಾಡಬೇಕು. ಈಗ ನಾವು ಆ ಮಿಕ್ಸ್ ಮಿಕ್ಸಾಗಿ ಮಾಡಿರೋದಕ್ಕೆ ನೋಡಿ ಮೂರುವರೆ ಸ್ಪೂನು ಮಿಕ್ಸ್ ಮಸಾಲೆ ಪುಡಿ ಮತ್ತು ಅರಿಶಿನ ಕಾಲು ಸ್ಪೂನಷ್ಟು, ಮತ್ತು ಬೆಳ್ಳುಳ್ಳಿ ನಾವು ಒಂದು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಸ್ವಲ್ಪ ನೀರನ್ನು ತೆಗೆದುಕೊಂಡು ನಾವು ಈಗ ನುಣ್ಣಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿರುವಂತಹ ಮಿಕ್ಸಿಗೆ ನೋಡಿ ಮತ್ತೆ ಈರುಳ್ಳಿ ಸುಟ್ಟುಕೊಂಡಂತಹ ಈರುಳ್ಳಿನ ಸೇರಿಸಿ ನುಣ್ಣಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಮಸಾಲೆ ಮಿಕ್ಸ್ ಮಾಡಿದ್ದಾಯಿತು, ಮಸಾಲೆ ರೆಡಿ ಇದೆ. ಈಗ ನಾವು ಒಂದು ದಪ್ಪದಾದಂಥ ಪಾತ್ರೆ ತೆಗೆದುಕೊಳ್ಳೋಣ. ಪಾತ್ರೆಗೆ ನೋಡಿ ಇಸ್ಕಿದ ಬೇಳೆ ಎಲ್ಲ ಕೂಡ ನಾವು ಪಾತ್ರೆ ಸೇರಿಸೋಣ. ಸ್ವಲ್ಪ ದಪ್ಪದಾಗಿರೋ ಪಾತ್ರೆನೇ ತೆಗೆದುಕೋಬೇಕಾಗತ್ತೆ, ಯಾಕಂದರೆ ಉಕ್ಕಿ ಹರಿಬೋದು ಮಸಾಲೆ. ಆದ್ದರಿಂದ ಈಗ ಅದೇ ಪಾತ್ರೆಗೆ ನೋಡಿ ಎರಡು ಆಲೂಗಡ್ಡೆ ಮತ್ತು ಎರಡು ಟೊಮೆಟೊ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ನಾವು ಈ ಮಿಕ್ಸ್ ಮಾಡಿರುವಂತಹ ಮಸಾಲೆನ ಸೇರಿಸೋಣ. ಈಗ ನಾವು ನೋಡಿ ಮಿಕ್ಸ್ ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ, ಯಾಕಂದರೆ ತುಂಬ ಹೊತ್ತು ಕುದಿಬೇಕಾಗತ್ತೆ, ಒಂದು ಇಪ್ಪತ್ತು ನಿಮಿಷನೇ ಕುದಿಬೇಕಾಗತ್ತೆ. ಅದರಿಂದಾಗಿ ನೀರನ್ನು ನಾವು ಸ್ವಲ್ಪ ಸೇರಿಸ್ಬೇಕಾಗತ್ತೆ. ನಾನು ಇದೇ ಮೀಡಿಯಮ್ ಚೆಂಬಲ್ಲೇ ಮೂರು ಚೆಂಬು ನೀರನ್ನು ನಾನು ಸೇರಿಸಿದ್ದೀನಿ. ಈಗ ಇದನ್ನು ನಾವು ಕುದೀಲಿಕ್ಕೆ ಬಿಡೋಣ. ಈಗ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ನಾನು ಸ್ಟವನ್ನು ಹಚ್ಚಿದ್ದೀನಿ. ಈಗ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪು, ಡೈಮಂಡ್ ಕಲ್ಲುಪ್ಪು ಬಹಳ ರುಚಿಯಾಗಿರುತ್ತೆ ನನಗೆ. ನೀವು ಯಾವುದು ಉಪಯೋಗಿಸ್ತೀರೋ ಆ ಉಪ್ಪನ್ನು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಕುದಿಲಿಕ್ಕೆ ಬಿಡೋಣ, ಚೆನ್ನಾಗಿ ಕುದಿಬೇಕಾಗುತ್ತೆ ಸಾಂಬಾರು. ಈ ಸಾಂಬಾರನ್ನು ನೀವು ಯಾವುದೇ ಇದಕ್ಕೂ ಕೂಡ ನೀವು ಕುಕ್ಕರಲ್ಲಿ ಮಾಡೋಕ್ಕೆ ಹೋಗ್ಬಿಡಿ, ಕುಕ್ಕರಲ್ಲಿ ಸಾಂಬಾರು ಚೆನ್ನಾಗೇ ಇರೋದಿಲ್ಲ. ಇದೇನಾದರೂ ಪಾತ್ರೆಯಲ್ಲೇ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನಿಮಗೆ ಅಳತೆ ಗೊತ್ತಾಗಲಿಲ್ಲ ಅಂದರೆ ನೀರು ನೋಡಿ, ನಾನು ಬೇಳೆ ಮೇಲೆ ಎಷ್ಟಿರುತ್ತೆ ಅಂತ ನೋಡಿ, ಸೌಟು ಅಷ್ಟು ಮುಳುಗುವಷ್ಟು ನೀರು ಮಾತ್ರ ಹಾಕಿದ್ದೀನಿ ಅಷ್ಟೇ. ನೋಡಿ ಬೇಳೆ ಅಲ್ಲಿಗೆ ಇರೋದು, ಅಷ್ಟೇ ನೀರು ಹಾಕಿ ನೀವು ಕೂಡ. ನೋಡಿ ಫ್ರೆಂಡ್ಸ್, ಸಾಂಬಾರು ಉಕ್ಕಿ ಬರ್ತಾ ಇದೆ. ಈ ಮೇಲ್ಗಡೆ ಇರುವಂತಹ ಈ ಉಕ್ಕಿ ಬಂದಿರುವಂಥದ್ದು ಉಕ್ಕಿ ಹರಿದೋಗಬಾರ್ದು. ಇದರಲ್ಲಿ ಇರುವಂಥದ್ದು ಎಲ್ಲ ಮಸಾಲೆ ಘಮ ಎಲ್ಲ, ಆಮೇಲೆ ಸಾಂಬಾರು ಚೆನ್ನಾಗಿರೋದಿಲ್ಲ. ಅದರಿಂದಾಗಿ ಉಕ್ಕಿ ಹರಿದಿರ ನೋಡ್ಕೋಬೇಕಾಗತ್ತೆ ಪಾತ್ರೆಯಲ್ಲಿ.
ಸಾಂಬಾರು ಚೆನ್ನಾಗಿ ಒಳ್ಳೆ ಘಮನೂ ಇರುತ್ತೆ, ಒಳ್ಳೆ ಟೇಸ್ಟು ಇರುತ್ತೆ ಫ್ರೆಂಡ್ಸ್. ಉಕ್ಕಿ ಹರಿದಿರ ನೋಡ್ಕೊಳ್ಳಿ. ಸಿಮ್ಮನ್ನು ಒಂದು ಸ್ವಲ್ಪ ಡೌನ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಒಂದು ಇಪ್ಪತ್ತು ನಿಮಿಷನೇ ಬೇಯಬೇಕಾಗುತ್ತೆ ಸಾಂಬಾರು. ಒಂದು ಉಕ್ಕಿ ಬರೋದಷ್ಟರಲ್ಲೇ ಎಷ್ಟು ಘಮ ಬರ್ತಾಯಿದೆ ಅಂತಂದರೆ ಇಸ್ಕಿದ ಬೇಳೆ ಸಾಂಬಾರು ಅಷ್ಟು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಈ ಇದಕ್ಕೆ ಮಸಾಲೆ ಉಕ್ಕಿ ಹರಿಬಾರ್ದು ಅಂತ ಹೇಳೋದು. ನೋಡಿ ಏನು ಸ್ಮೆಲ್ ಬರ್ತಾಯಿದೆ, ಮನೆಯೆಲ್ಲ ಸ್ಮೆಲ್ಲು ಆಗಲೇ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಕುದೀಲಿ ಚೆನ್ನಾಗಿ, ಒಂದು ಇಪ್ಪತ್ತು ನಿಮಿಷನೇ ಕುದೀಲಿ. ಸ್ಟವನ್ನು ಅಡ್ಜಸ್ಟ್ ಮಾಡಿ ಬಿಟ್ಬಿಡಬೇಕು ಫ್ರೆಂಡ್ಸ್. ಕುದೀತಾ ಇರುತ್ತೆ ಸಾಂಬಾರು. ನಾವು ಮತ್ತೊಂದು ಕೆಲಸ ಏನಾದರೂ ಮಾಡ್ಕೋಬೋದು. ಉಕ್ಕಿ ಹರಿದೀರ ಅಡ್ಜಸ್ಟ್ ಮಾಡಿ ಬಿಡಿ, ಅದು ಕುದೀತಾ ಇರುತ್ತೆ ಸಾಂಬಾರು. ನಾವು ಅಷ್ಟರಲ್ಲಿ ಮನೆ ಕಸ ಹೊಡೆಯೋದು ಇಲ್ಲ ಪಾತ್ರೆ ತೊಳೆಯೋದು ಏನಾದರೂ ಮಾಡ್ಬೋದು. ನಾನು ಮನೆಯೆಲ್ಲ ಕಸ ಹೊಡಿತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಪಾತ್ರೆ ತೊಳೆಯೋಣ ನಿಧಾನಕ್ಕೆ, ಯಾಕಂದರೆ ಆಚೆ ಕಡೆ ಇಟ್ಟಿದ್ದೀನಿ ಪಾತ್ರೆ ಪ್ಯಾಸೇಜಲ್ಲಿ, ಅದಕ್ಕೋಸ್ಕರ ಮನೆಯೆಲ್ಲ ಕಸ ಹೊಡೆದು ಬಿಡ್ತೀನಿ. ಫಸ್ಟ್ ಕಸ ಗುಡಿಸ್ಬಿಟ್ಟು ಮತ್ತೆ ಪಾತ್ರೆ ತೊಳೆಯೋಣ ಸಾಂಬಾರು ಆದಮೇಲೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮ ಮಗ ಶೂ ನೈಟು ಜಾಬ್ಗೆ ಹೋಗ್ತಾನೆ, ಆದ್ದರಿಂದ ಶೂ ತಂದು ಒಳಗಡೆ ಹಾಲಲ್ಲೇ ಇಟ್ಬಿಟ್ಟಿದ್ದಾನೆ. ಸ್ಟೆಪ್ಸಲ್ಲಿ ಇಟ್ಟಿದ್ರೆ ಆಗೋದು, ನೈಟ್ ಅಲ್ವಾ ಬರೋದು ಪಾಪ, ಅದಕ್ಕೆ ಬಾಗಿಲು ತೆಗಿಯೋಕ್ಕಾಗದೆ ಹಾಗೆ ಒಳಗಡೆನೇ ಇಡ್ತಾನೆ. ನೋಡಿ, ಪಾತ್ರೆ ಕೂಡ ತೊಳಿಬೇಕು. ನೋಡಿ, ಬೆಕ್ಕದು ಈ ಕಡೆ ಇದೆ ಪಾತ್ರೆಗಳು, ನಮ್ಮ ಪಾತ್ರೆಗಳು ಆ ಕಡೆ ಇದೆ. ನಮ್ಮದೆಲ್ಲ ತೊಳೆದಾದ್ಮೇಲೆ ಬೆಕ್ಕದು ಮತ್ತೆ ಬೇರೆ ನೋಡಿ ಅದಕ್ಕೆ ಬೇರೆ ಇಟ್ಟಿದ್ದೀನಿ ತೊಳೆಯೋದು, ಅದರಿಂದ ತೊಳಿತೀನಿ. ಈಗ ನಾನು ಮೊದಲು ಕಸ ಎಲ್ಲ ಗುಡಿಸ್ಬಿಡ್ತೀನಿ. ಸಾಂಬಾರನ್ನು ನೋಡಿಕೊಂಡು ಸಾಂಬಾರು ಕಡೆ ಆಗಾಗ ಹೋಗಿ ಕಲಸ್ಬಿಟ್ಟು ಬರ್ತಾ ಕಸನೆಲ್ಲ ಗುಡಿಸ್ಬಿಡ್ತೀನಿ ಫ್ರೆಂಡ್ಸ್. ಆಗಾಗ ಕಲಸಿದರೆ ಒಳ್ಳೆಯದು. ಸಾಂಬಾರನ್ನು ಆಗಾಗ ಕಲಿಸ್ತಾ ಇರಬೇಕು ಮಧ್ಯದಲ್ಲಿ ಬಂದು. ಇನ್ನೇನು ಒಂದು ಐದು ನಿಮಿಷದಲ್ಲೇ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರೆಲ್ಲ ಒಂದು ಹದಕ್ಕೆ ಬಂದಿದೆ ಫ್ರೆಂಡ್ಸ್. ಇನ್ನೇನು ಒಂದೆರಡು ಮೂರು ನಿಮಿಷದಲ್ಲೇ ಆಗುತ್ತೆ ಸಾಂಬಾರು. ಅಷ್ಟರಲ್ಲಿ ಈ ಪ್ಯಾಸೇಜ್ ಎಲ್ಲ ನಾನು ಕಸ ಗುಡಿಸ್ಬಿಡ್ತೀನಿ. ಈ ಕಡೆ ಪ್ಯಾಸೇಜು ಮತ್ತು ಆ ಕಡೆ ಪ್ಯಾಸೇಜು ಎಲ್ಲ ಕಸ ಗುಡಿಸ್ಬಿಟ್ಟು ಅಷ್ಟರಲ್ಲಿ ಸಾಂಬಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ಈಗ ಈ ಕಡೆ ಪ್ಯಾಸೇಜನ್ನು ಕಸ ಗುಡಿಸೋಣ. ಇದು ಗುಡಿಸ್ಬಿಟ್ರೆ ಅಲ್ಲಿಗೆ ಕಸ ಹೊಡೆಯೋದು ಮನೆ ಮುಂದ್ಗಡೆ ಮನೆ ಒಳಗಡೆ ಎಲ್ಲ ಆಗುತ್ತೆ.
ಹೂವಿನ ಗಿಡಗಳಿಟ್ಟಿದ್ದೆ ಫ್ರೆಂಡ್ಸ್ ಇಲ್ಲಿ, ಅದರಿಂದ ಈ ಥರ ಕರೆ ಕಟ್ಕೊಂಡಿದೆ. ಅದಕ್ಕೆ ಕರೆ ಕಟ್ಟುತ್ತೆ ಅಂತ ಹೇಳಿ ಆಚೆ ಕಡೆ ಇಟ್ಟಿದ್ದಾರೆ ನಮ್ಮ ಯಜಮಾನ್ರು. ಮನೆ ಮುಂದುಗಡೆ ಇಟ್ಟಿದ್ದಾರೆ, ಫ್ರಂಟಲ್ಲಿ ಗೇಟಿಂದ ಆಚೆ. ಕೆಲವೊಂದು ಮಾತ್ರ ಇಲ್ಲೇ ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲ ನೀಟಾಗಿ ಕ್ಲೀನಾಗಿ ನಾವು ಕಸ ಗುಡಿಸ್ಬಿಟ್ರೆ ಮನೆ ಒಳಗಡೆ ಬರೋದಿಲ್ಲ. ಕಸ ಎಲ್ಲ ಗುಡಿಸ್ಬಿಟ್ಟು ಬಂದೆ. ಒಂದು ಕೆಲಸ ಪೂರ್ತಿ ಆಯಿತು. ಮನೆಯ ಒಳಗಡೆ ಎರಡು ಪ್ಯಾಸೇಜ್ಗಳಲ್ಲಿ ಪೂರ್ತಿ ಕಸ ಗುಡಿಸ್ಬಿಟ್ಟಿದ್ದು ಆಯಿತು ನೋಡಿ. ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಆಯಿತು, ಇನ್ನೇನು ಒಂದೇ ಒಂದು ನಿಮಿಷದಲ್ಲಿ ಆಗುತ್ತೆ. ಈಗ ಸಾಂಬಾರು ರೆಡಿ ಆಗಿದೆ ನೋಡಿ, ಪೂರ್ತಿ ರೆಡಿಯಾಗಿದೆ. ಈಗ ಈ ಸಾಂಬಾರಿಗೆ ನಾವು ಒಗ್ಗರಣೆ ಕೊಡಬೇಕು. ಹಾಗೆ ಸ್ಟವನ್ನು ಸಿಮ್ಮಲ್ಲೇ ಇಟ್ಟುಬಿಟ್ಟು ಮತ್ತೊಂದು ನೋಡಿ ಒಗ್ಗರಣೆ ಬೌಲನ್ನು ತೆಗೆದುಕೊಂಡೆ ನೋಡಿ. ಅಷ್ಟು ಆಯಿಲನ್ನು ಹಾಕಿದ್ದೀನಿ, ಒಂದು ನಾಲ್ಕು ಸ್ಪೂನಷ್ಟು ಆಯಿಲು. ಸ್ಟವನ್ನು ಪೂರ್ತಿ ಸಿಮ್ನಲ್ಲಿ ಇಟ್ಕೊಂಡ್ಬಿಡಬೇಕು ಸಾಂಬಾರು ಆದಮೇಲೆ. ಈಗ ಒಗ್ಗರಣೆಗೆ ಸ್ಟವನ್ನು ಹಚ್ಚಿದ್ದೀನಿ. ಆಯಿಲ್ಗೆ ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡಿರುವಂಥದ್ದು ಸೇರಿಸಿದ್ದೀನಿ. ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಇಷ್ಟೇ ಒಗ್ಗರಣೆ ಕೊಡೋದು ನಾನು. ಅದರ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಬೇಕು ಈರುಳ್ಳಿನ. ಚೆನ್ನಾಗಿ ಬಾಡಿದ್ರೇ ಸಾಂಬಾರು ಒಳ್ಳೆ ಟೇಸ್ಟ್ ಬರುತ್ತೆ. ಒಗ್ಗರಣೆ ರೆಡಿ ಆಯಿತು ನೋಡಿ. ಎಲ್ಲ ಈ ರೀತಿ ಬಾಡಿಸ್ಬೇಕು ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇಲ್ಲಿ ಸೌಟನ್ನು ಒಂದು ಪಕ್ಕಕ್ಕಿಟ್ಟು ಒಂದು ಪ್ಲೇಟನ್ನು ಮುಚ್ಚಬೇಕಾಗತ್ತೆ. ಈಗ ಫುಲ್ ಸಿಮ್ಮಿನಲ್ಲಿರುವಂತಹ ಸಾಂಬಾರಿಗೆ ಒಗ್ಗರಣೆ ಸೇರಿಸೋಣ. ಈಗ ಸೌಟಿಂದ ಕಲಸಿಬಿಟ್ಟು ಪ್ಲೇಟನ್ನು ಮುಚ್ಚಿ ಒಂದೆರಡು ಸೆಕೆಂಡ್ ಕಾಲ ಹಾಗೆ ಸ್ಟವನ್ನು ರೈಸ್ ಮಾಡೋಣ, ಎರಡೇ ಎರಡು ಸೆಕೆಂಡ್ ಅಷ್ಟೇ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ, ಯಾಕಂದರೆ ಒಗ್ಗರಣೆ ಎಲ್ಲ ಸೇರ್ಕೋಬೇಕಾಗುತ್ತೆ ಸಾಂಬಾರಿಗೆ. ಸಾಂಬಾರು ರೆಡಿ ಸಾಂಬಾರು ರೆಡಿ ಆಯಿತು. ಈಗ ಪ್ಲೇಟನ್ನು ತೆಗೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರು ನೋಡಿ. ಈಗ ಈ ಸಾಂಬಾರನ್ನು ನಾವು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಪ್ಲೀಸ್ ನಮ್ಮ ಚಾಲನ್ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬ ತುಂಬ ರುಚಿಯಾದಂತಹ ಒಣಗಿರುವಂತಹ ಹಿಸ್ಕಿದ ಬೇಳೆ ಸಾಂಬಾರು ರೆಡಿ ಫ್ರೆಂಡ್ಸ್. ದೋಸೆ, ಚಪಾತಿ, ಅನ್ನ, ಮುದ್ದೆಗೆಲ್ಲ ತುಂಬಾ ಟೇಸ್ಟ್ ಆಗಿರುತ್ತೆ. ನಾನು ಒಂದು ಹತ್ತು ಜನಕ್ಕೆ ಆಗುವಂಥ ಸಾಂಬಾರನ್ನು ನಾನು ಮಾಡಿದ್ದೀನಿ. ನೋಡಿ, ಇಸ್ಕಿದ ಬೇಳೆ ಸಾಂಬಾರು ರೆಡಿ ಆಯಿತು. ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡಿದ್ದು ಆಯಿತು. ಇನ್ನು ಊಟ ಮಾಡೋದೇ ತಡ. ನೀವು ಹತ್ತು ಜನ ಅಲ್ಲ, ಮಿತವಾಗಿ ತಿಂದರೆ ಹದಿನೈದು ಜನನೇ ತಿನ್ಬೋದು ಈ ಸಾಂಬಾರನ್ನು. ಅಷ್ಟು ಜನನೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. Thank you very much. ನೋಡಿದ್ರಲ್ಲ ಇಸ್ಕಿದ ಬೇಳೆ ಸಾಂಬಾರು, ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ ಇದ್ದರೆ.